ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ರಕ್ತ ಸಿಕ್ತ ಕಠ್ಮಂಡು, ಹೊತ್ತಿ ಉರಿತಾ ಇರುವ ನೇಪಾಳ, ಬೀದಿಗಳಲ್ಲಿ ಸೇನೆಯ ಬೂಟುಗಳ ಸದ್ದು, 19ಕ್ಕೂ ಹೆಚ್ಚು ಸಾವು, 100ಕ್ಕೂ ಹೆಚ್ಚು ಜನರಿಗೆ ಗಾಯ. ಏನಿದು ಹಿಮಾಲಯದ ತಪ್ಪಲಿನ ದೇಶದಲ್ಲಿ ನಡೀತಾ ಇರುವ ಘೋರ ದುರಂತ? ಫೇಸ್‌ಬುಕ್, ಇನ್‌ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡೋದಿಕ್ಕೆ ಆಗ್ತಿಲ್ಲ ಅಂತ ಇಷ್ಟೊಂದು ದೊಡ್ಡ ದಂಗೆ ನಡೀತಾ ಇದೆಯಾ? ಅಥವಾ ಇದು ವರ್ಷಗಳಿಂದ ಯುವಕರ ಎದೆಯಲ್ಲಿ ಕುದಿಯುತ್ತಿದ್ದ ಆಕ್ರೋಶದ ಜ್ವಾಲಾಮುಖಿಯ ಸ್ಫೋಟವ? ಸ್ಮಾರ್ಟ್ಫೋನ್ ಹಿಡಿದು ಬೆಳೆದ ಜೆನ್ಜಿ ತಲೆಮಾರು ಒಂದು ಸರ್ಕಾರದ ಬುಡವನ್ನೇ ಅಲುಗಾಡಿಸುತ್ತಿರುವ ಈ ರೋಚಕ ಮತ್ತು ಆಘಾತಕಾರಿ ಕಥೆಯ ಹಿಂದಿನ ಸತ್ಯ ಏನು? ಎಲ್ಲವನ್ನೂ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ಇಡೀ ದಂಗೆಯ ಕಿಡಿ ಹೊತ್ತಿಸಿದ್ದು ನೇಪಾಳ ಸರ್ಕಾರದ ಒಂದು ನಿರ್ಧಾರ. ಅದು ಸೆಪ್ಟೆಂಬರ್ 4. ಸರ್ಕಾರ ದೇಶದ ಮೇಲೆ ಒಂದು ಡಿಜಿಟಲ್ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತು. ಫೇಸ್‌ಬುಕ್, ವಾಟ್ಸಾಪ್, ಎಕ್ಸ್, ಯೂಟ್ಯೂಬ್ ಸೇರಿದಂತೆ ಬರೋಬ್ಬರಿ 26 ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಒಂದೇ ಏಟಿಗೆ ಬ್ಯಾನ್ ಮಾಡ್ತು. ಕಾರಣ, ನಮ್ಮ ದೇಶದ ಕಾನೂನಿಗೆ ಈ ಕಂಪನಿಗಳು ತಲೆಬಾಗ್ತಿಲ್ಲ, ದೇಶದಲ್ಲಿ ನೋಂದಾಯಿಸಿಕೊಳ್ತಿಲ್ಲ, ಇಲ್ಲೇ ಸರ್ವರ್ಗಳನ್ನು ಇಡಿ, ಸ್ಥಳೀಯವಾಗಿ ಅಧಿಕಾರಿಗಳನ್ನ ನೇಮಿಸಿ ಅಂದ್ರೂ ಕೇಳ್ತಿಲ್ಲ. ಹೀಗಾಗಿ ಸುಳ್ಳು ಸುದ್ದಿ, ಆನ್ಲೈನ್ ವಂಚನೆ ತಡೆಯಲು ಇದು ಅನಿವಾರ್ಯ ಅಂತ KP Oli ಸರ್ಕಾರ ಹೇಳ್ತು. ಆದ್ರೆ ಈ ಬ್ಯಾನ್ ಜನರ ಪಾಲಿಗೆ ಸರ್ಕಾರದ ಬ್ರಹ್ಮಾಸ್ತ್ರವಾಗಿರಲಿಲ್ಲ. ಬದಲಿಗೆ ವಾಕ್ ಸ್ವಾತಂತ್ರ್ಯದ ಕತ್ತು ಹಿಸುಕುವ ಪ್ರಯತ್ನವಾಗಿ ಕಂಡಿತು. ಲಕ್ಷಾಂತರ ಸಣ್ಣ ವ್ಯಾಪಾರಿಗಳ ಬದುಕಿಗೆ ಬೀಗ ಜಡಿದಂತೆ ಭಾಸಾಯಿತು. ನೇಪಾಳದ ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರದ ವಿರುದ್ಧ ಆಕ್ರೋಶದ ಕಿಡಿ ಹೊತ್ತಲು ಇಷ್ಟು ಸಾಕಾಯಿತು. ಆದರೆ ಈ ಕಥೆಯ ನಿಜವಾದ ವಿಲನ್ Social Media Ban ಅಲ್ಲ, ಇದೊಂದು ಕಾರಣ ಅಷ್ಟೇ. ಇದರ ಹಿಂದಿರೋದು ಭ್ರಷ್ಟಾಚಾರ ಎಂಬ ಮಹಾಭೂತ. ಹಳೆಯ ಕಾರಣಗಳು, ಎಲ್ಲ ಸಿಟ್ಟುಗಳನ್ನ ಮುಂದಿಟ್ಟು ಈಗ ಯುವಕರು ಬೀದಿಗಿಳಿದಿದ್ದಾರೆ. ನಮ್ಮ ಭವಿಷ್ಯ ಮಾರಾಟಕ್ಕಿಲ್ಲ ಅಂತ ಕೂಗಲಾರಂಭಿಸಿದ್ದಾರೆ. ಒಂದು ಕಡೆ ರಾಜಕಾರಣಿಗಳ ಮಕ್ಕಳು ವಿದೇಶಗಳಲ್ಲಿ ಐಷಾರಾಮಿ ಜೀವನ ನಡೆಸ್ತಿದ್ರೆ, ಸಾಮಾನ್ಯ ಯುವಕರು ಭವಿಷ್ಯ ಇಲ್ಲದೆ ನರಳಾಡ್ತಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದಲ್ಲಿ ಯುವ ಜನರ ಹೋರಾಟದಿಂದ ಸರ್ಕಾರಗಳೇ ಉರುಳಿದ್ದನ್ನ ನೋಡಿದ್ದ ನೇಪಾಳದ ಯುವಕರಿಗೆ ಈ Social Media Ban ಒಂದು ಅಸ್ತ್ರವಾಗಿ ಸಿಕ್ತು. ತಮ್ಮ ಆಕ್ರೋಶವನ್ನ ಹೊರಹಾಕಲು ವೇದಿಕೆ ಸೃಷ್ಟಿಯಾಯಿತು. ಸೋಮವಾರ ಈ ದಿನ ನಿರ್ಣಾಯಕವಾಗಿತ್ತು. Hami Nepal ಎಂಬ ಸಂಘಟನೆಯ ಕರೆಯ ಮೇರೆಗೆ ಸಾವಿರಾರು ಯುವಕರು ದೇಶದ ಸಂಸತ್ ಭವನದತ್ತ ಹೆಜ್ಜೆ ಹಾಕಿದ್ರು. ಶಾಂತಿಯುತವಾಗಿ ಆರಂಭವಾದ ಪ್ರತಿಭಟನೆ ಕಟ್ಟೆ ಒಡೆದ ನದಿಯಂತೆ ಹಿಂಸಾರೂಪಕ್ಕೆ ತಿರುಗ್ತು. ಕೆಲವರು ಸಂಸತ್ತಿನ ಗೋಡೆ ಹಾರಿ ಒಳನುಗ್ಗಲು ಯತ್ನಿಸಿದ್ರು.
ಅತ್ತ ತಾಳ್ಮೆಯ ಕಟ್ಟೆ ಒಡೆದು ಯುವಕರು ಮುನ್ನುಗ್ಗುತ್ತಿದ್ರೆ, ಇತ್ತ ಸರ್ಕಾರ ಕೂಡ ತಾಳ್ಮೆ ಕಳೆದುಕೊಳ್ತು. ಪೊಲೀಸರು ಅಶ್ರುವಾಯು, ಜಲಪಿರಂಗಿ, ಲಾಠಿ ಚಾರ್ಜ್, ರಬ್ಬರ್ ಬುಲೆಟ್ಗಳ ಮಳೆಗರೆದ್ರು. ಆದರೆ ಬಿಸಿ ರಕ್ತದ ಯುವಕರು ಇದ್ಯಾವುದಕ್ಕೂ ಬಗ್ಗಿಲ್ಲ. ಕೊನೆಗೆ ಗುಂಡು ಹಾರಿಸಲು ಆದೇಶ ನೀಡಲಾಯಿತು. ಒಂದೇ ದಿನ ಸರ್ಕಾರದ ಬುಲೆಟ್ಗಳಿಗೆ 19 ಜನರು ಬಲಿಯಾಗಿದ್ದಾರೆ. 100ಕ್ಕೂ ಹೆಚ್ಚು ಯುವಕರು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಇಡೀ ಕಠ್ಮಂಡು ತುಂಬಾ ಕರ್ಫ್ಯೂ ಹೇರಲಾಗಿದೆ. ಗಲ್ಲಿ ಗಲ್ಲಿಗಳಲ್ಲಿ ಸೇನೆಯನ್ನ ನಿಯೋಜಿಸಲಾಗಿದೆ. ಈ ಮೂಲಕ ಸರ್ಕಾರ ದಂಗೆಯನ್ನ ಹತ್ತಿಕ್ಕಲು ತನ್ನ ಕೊನೆಯ ಅಸ್ತ್ರವನ್ನ ಪ್ರಯೋಗಿಸಿದೆ. ಒಂದು ಕ್ಲಿಕ್ನಲ್ಲಿ ಶುರುವಾದ ಬ್ಯಾನ್ ಬೀದಿಗಳಲ್ಲಿ ರಕ್ತ ಹರಿಸುವಲ್ಲಿಗೆ ಬಂದು ನಿಂತಿದೆ. ಇದು ಡಿಜಿಟಲ್ ಯುಗದ ತಲೆಮಾರು ತಮ್ಮ ಭವಿಷ್ಯಕ್ಕಾಗಿ ಹಳೆಯ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ನಡೆಸುತ್ತಿರುವ ನಿರ್ಣಾಯಕ ಹೋರಾಟವಾಗಿ ಮಾರ್ಪಟ್ಟಿದೆ. ಈ 19 ಯುವಕರ ಬಲಿದಾನ ನೇಪಾಳದಲ್ಲಿ ನಿಜಕ್ಕೂ ಬದಲಾವಣೆ ತರುತ್ತಾ? ಜೆನ್ಜಿಗಳ ಈ ಘರ್ಜನೆಗೆ ಸರ್ಕಾರ ಕಿವಿಗೊಡುತ್ತಾ ಅಥವಾ ಇನ್ನಷ್ಟು ನಿರಂಕುಶವಾಗಿ ದಮನಿಸುತ್ತಾ? ನೇಪಾಳದ ಭವಿಷ್ಯ ಈಗ ಒಂದು ಭಾರಿ ಅಗ್ನಿ ಪರೀಕ್ಷೆಯನ್ನ ಎದುರಿಸ್ತಾ ಇದೆ. ಈ ಹೋರಾಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ಮಾಹಿತಿಯ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.